ಸ್ನೇಹಿತರೆ, Pakistan ಇದೆಯಲ್ವಾ, ಅದು ಒಂದಲ್ಲ ಒಂದು ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾನೆ ಇರುತ್ತೆ. ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಸಾಧ್ಯ ಇಲ್ಲ. ಒಂದ ಭಾರತದ ಮೇಲೆ ಏನಾದರೂ ಕುತಂತ್ರವನ್ನು ಮಾಡ್ತಾ ಇರುತ್ತೆ, ಇಲ್ಲಾಂದರೆ ಅದರ ಒಂದು ಆಲೋಚನೆಯೇ ಬೇರೆ ರೀತಿಯಲ್ಲಿ ಇರುತ್ತೆ. ಅಂದರೆ ತಾನು ನೆಮ್ಮದಿಯಾಗಿರಬಾರ್ದು, ಬೇರೆ ದೇಶಗಳು ನೆಮ್ಮದಿಯಾಗಿ ಇರಬಾರ್ದು ಅನ್ನುವಂತಹ ಒಂದು ಆಲೋಚನೆ Pakistan ಕ್ಕೆ ಇದೆ ಅಂತಲೇ ಅನಿಸುತ್ತೆ. ಈಗ Pakistan ಮತ್ತೊಂದು ಹೊಸ ಸಾಹಸಕ್ಕೆ ಕೈ ಹಾಕ್ತಾ ಇದೆ. ಏನು ಅಂತ ಅಂದರೆ, ಇದೀಗ Pakistan ದ ಮಾಧ್ಯಮಗಳು ಏನು ವರದಿ ಮಾಡ್ತಾ ಇದೆ ಅಂತಂದರೆ, Pakistan ದ ಆರ್ಮಿ Afghanistan ದ ಮೇಲೆ ಅಟ್ಯಾಕ್ ಮಾಡಿ ವಖಾನ್ ಕಾರಿಡಾರನ್ನು ವಶಪಡಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗಿದೆ ಅಂತ ಹೇಳಿ ರಿಪೋರ್ಟ್ಗಳು ಬರ್ತಾ ಇದೆ. ಇನ್ನು Pakistan ದಿಂದ ಈ ವರದಿ ಬಂದ ನಂತರದಲ್ಲಿ ಭಾರತ ಅಂದರೆ ಭಾರತದ ಮಾಧ್ಯಮಗಳು ಈ ಒಂದು ವಿಷಯದ ಕುರಿತು ರಿಪೋರ್ಟನ್ನು ಮಾಡ್ತಾ ಇದೆ. ಇನ್ನು ಸ್ನೇಹಿತರೆ, ಏನು Afghanistan ಇದೆಯಲ್ವಾ, ಇದನ್ನ ವಶಪಡಿಸ್ಕೊಳ್ಳಿಕ್ಕೆ ಅಥವಾ ಇದರ ಮೇಲೆ ಅಟ್ಯಾಕ್ ಮಾಡಿ ವಖಾನ್ ಬಾರ್ಡರನ್ನು ವಶಪಡಿಸಿಕೊಳ್ಳುವಂತಹ Pakistan ದ ಈ ಒಂದು ಕೆಲಸಕ್ಕೆ ಕೇವಲ Pakistan ಮಾತ್ರ ಒಂದೇ ಭಾಗಿಯಾಗ್ತಾ ಇಲ್ಲ, ಇದರ ಜೊತೆಗೆ Thajakistan ಕೂಡ ಒಂದಾಗುವಂತಹ ಸಾಧ್ಯತೆ ಇದೆ. ಈ ಎರಡೂ ದೇಶಗಳ ಮಧ್ಯೆ ಒಂದು ಒಪ್ಪಂದ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅದರಂತೆ ನಾವು Afghanistan ದ ಮೇಲೆ ಅಟ್ಯಾಕ್ ಮಾಡಿ ವಖಾನ್ ಕಾರಿಡಾರನ್ನು ನಾವು ವಶಪಡಿಸಿಕೊಳ್ತೀವಲ್ವಾ, ಆಗ ನೀವು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ Pakistan Thajakistan ದ ಬಳಿ ಕೇಳಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಮಾಹಿತಿ ಹೊರಬರ್ತಾ ಇದ್ದಂತೆ ತಾಲಿಬಾನ್ ಅವರು ಕೂಡ ಕೆರಳಿ ಕೆಂಡವಾಗಿದ್ದಾರೆ. ಅವರು ಕೂಡ ಈ ಒಂದು ನ್ಯೂಸ್ಗೆ ಸರಿಯಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅಲ್ಲಿನ ತಾಲಿಬಾನ್ ಲೀಡರ್ಗಳಂತೂ ಇದೀಗ ಫುಲ್ ರೊಚ್ಚಿಗಿದ್ದಿದ್ದಾರೆ ಅಂತಲೇ ಹೇಳಬಹುದು. ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಪ್ಲೀಸ್ Pakistan, ನೀವು 1971ರಲ್ಲಿ ಏನಾಯಿತು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನಾದರೂ ನಮ್ಮ ದೇಶವನ್ನು ಮುಟ್ಲಿಕ್ಕೆ ಬಂದರೆ, ನಮ್ಮ Afghanistan ವನ್ನು ಮುಟ್ಲಿಕ್ಕೆ ಬಂದರೆ ನಮ್ಮ ರಿಪ್ಲೈ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅದನ್ನು ನೀವು ನೋಡ್ಕೊಳ್ಬೇಕು, ಆ ರೀತಿಯಾದ ರಿಪ್ಲೈಯನ್ನು ನಾವು ಕೊಡ್ತೀವಿ. ಹಾಗಾಗಿ ಬಿ ಕೇರ್ಫುಲ್ Pakistan, ನಮ್ಮ ಜೊತೆಗೆ ಆಟ ಆಡಬೇಡಿ ಅಂತ ಹೇಳಿ ತಾಲಿಬಾನ ನಾಯಕರಾಗಿರಬಹುದು ಹಾಗೆ Afghanistan ದ ಮಾಧ್ಯಮಗಳು ಸರಿಯಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇನ್ನು ಈ ಕುರಿತು ಈಗ ಕೇವಲ ರಿಪೋರ್ಟ್ಗಳು ಮಾತ್ರ ಬರ್ತಾ ಇದೆ, ಆದರೆ ಆಗಲೇ ಅಲ್ಲಿನ ನಾಯಕರು ಫುಲ್ಲು ಕೋಪಗೊಂಡಿದ್ದಾರೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಇದು ಏನಂತ ಹೇಳಿದ್ರೆ ಒಂದು ನ್ಯೂಸ್. ಇವಾಗ Pakistan Afghanistan ದ ಮೇಲೆ ದಾಳಿ ಮಾಡಿ ವಖಾನ್ ಕಾರಿಡಾರನ್ನು ವಶಪಡಿಸಿಕೊಳ್ಳುತ್ತೆ ಅಂತ. ಆದರೆ ಈ Wakhan Corridor ಎಲ್ಲಿ ಬರುತ್ತೆ, Thajakistan ದ ಒಂದು ಇದರಲ್ಲಿ ಏನು ಇಂಪಾರ್ಟೆನ್ಸ್ ಅಂದರೆ Thajakistan ಯಾಕೆ ಇದರಲ್ಲಿ ಎಂಟ್ರಿ ಆಗುತ್ತೆ? ಏನಾದರೂ Pakistan Afghanistan ಮೇಲೆ ದಾಳಿ ಮಾಡಿ Wakhan ಕಾರಿಡಾರನ್ನು ವಶಪಡಿಸ್ಕೊಂಡ್ರೆ ಭಾರತಕ್ಕೇನು ಸಮಸ್ಯೆ, ಇದನ್ನು ನೋಡೋಣ. ಸ್ನೇಹಿತರೆ, ನೀವು ಏಷ್ಯಾದ ಮ್ಯಾಪನ್ನು ನೋಡಬಹುದು. ಏಷ್ಯಾದ ಮ್ಯಾಪ್ನಲ್ಲಿ ನಮ್ಮ ಸುಂದರ ಭಾರತ ಕಾಣಿಸುತ್ತೆ, ಅದರ ಪಕ್ಕದಲ್ಲಿಯೇ Pakistan ಕಾಣಿಸುತ್ತೆ, ಹಾಗೆ Thajakistan, ನಂತರದಲ್ಲಿ Afghanistan ಕಾಣಿಸುತ್ತೆ. ಇದೆಲ್ಲವೂ ಪ್ರಮುಖ ದೇಶಗಳು. ಈ ದೇಶದಲ್ಲಿ ಭಾರತ ಕೂಡ ಹೇಗೆ ಸೇರ್ಪಡೆ ಆಗುತ್ತೆ ಅಂದರೆ ಈ ಒಂದು ಗಲಾಟೆಯಲ್ಲಿ ಅನ್ನೋದನ್ನು ನೋಡೋಣ. ಈ Wakhan Corridor ಇದೆಯಲ್ವಾ, ಇದು Afghanistan ದ ಒಂದು ಭಾಗ. ಇದು Thajakistan ಮತ್ತೆ Pakistan ದ ಮಧ್ಯದಲ್ಲಿ ಬರುತ್ತೆ. ನೋಡಿದ್ರಲ್ವಾ Wakhan Corridor ಎಲ್ಲಿ ಬರುತ್ತೆ ಅಂತ ಹೇಳಿ. Pakistan ದ ಒಂದು ಕನಸಿದೆಯಲ್ವಾ, ನಾವು Wakhan Corridor ಅನ್ನ ವಶಪಡಿಸ್ಕೊಳ್ಬೇಕು ಅಂತ. ಹೀಗೇನಾದ್ರೂ ಆಯ್ತು ಅಂತ ಆದ್ರೆ, ಒಂದ್ ವೇಳೆ ವಶಪಡಿಸಿಕೊಂಡಿತೆ ಅಂತ ಆದ್ರೆ Thajakistan ದಿಂದ Pakistan ಕ್ಕೆ ಡೈರೆಕ್ಟ್ ಕನೆಕ್ಷನ್ ಆಗುತ್ತೆ. ಆದ್ರೆ ನಾವೀಗ ಭಾರತದ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಈ Wakhan Corridor Afghanistan ದ ಬಳಿಯೇ ಇರ್ಲಿ ಅಂತ ಹೇಳಿ ಭಾರತ ಬಯಸುತ್ತೆ. ಯಾಕೆ ಅಂತ ಅಂದ್ರೆ ನಿಮ್ಗೆ ಅನಿಸ್ಬಹುದು, ಏನಾದ್ರೂ ಭಾರತ Afghanistan ಜೊತೆಗೆ ಬಾರ್ಡರ್ ಅನ್ನ ಶೇರ್ ಮಾಡ್ಕೊಳ್ಳುತ್ತಾ, ಬಾರ್ಡರ್ ಅನ್ನ ಏನಾದ್ರೂ ಹಂಚಿಕೊಳ್ಳುತ್ತಾ ಅಂತ ಹೇಳಿ. ನೀವು POK ಇಶ್ಯೂವನ್ನ ನೋಡಿದ್ರೆ, ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದ ಇಶ್ಯೂವನ್ನ ನೋಡಿದ್ರೆ ಭಾರತದ ಒಂದು ಭಾಗವನ್ನ Pakistan ಆಕ್ರಮಿಸಿಕೊಂಡಿದೆ. ಹಾಗಾಗಿ ಭಾರತ Afghanistan ಜೊತೆಗೆ ಬಾರ್ಡರ್ ಅನ್ನ ಹಂಚ್ಕೊಳ್ಳಲ್ಲ. ಆದ್ರೆ ನಾವು ನಮ್ಮ ಭಾರತದ ಅಫಿಷಿಯಲ್ ಮ್ಯಾಪ್ ಅನ್ನ ನೋಡಿದ್ರೆ Afghanistan ಭಾರತದ ನೇಬರ್ ಕಂಟ್ರಿ ಅಂತಾನೆ ಹೇಳ್ತೀವಿ. ಹಾಗೆ ಆ ಪೂರ ಟೆರಿಟರಿ ಇದೆಯಲ್ವಾ, ಇದು ಭಾರತದ್ದೇ ಅಂತ ಹೇಳ್ತೀವಿ. ಹೀಗಾಗಿ Wakhan Corridor ಕಾರಣದಿಂದಾಗಿ ಭಾರತ ಹಾಗೆ Afghanistan ಕನೆಕ್ಟ್ ಆಗುತ್ತೆ. ಆದ್ರೆ Pakistan ದ ಅಂದ್ರೆ ರಿಪೋರ್ಟ್ಗಳೆಲ್ಲ ನೋಡ್ತಾ ಹೋದ್ರೆ ಏನಾಗಿದೆ ಅಂತಂದ್ರೆ ಈ Wakhan Corridor ಹತ್ರ ಈಗಾಗಲೇ Pakistan ಬಂದಾಗಿದೆ. ಅಲ್ಲಿ ಏನಂತ ಹೇಳಿದ್ರೆ ತಮ್ಮ ಸೈನಿಕರನ್ನ, ಆರ್ಮಿಯನ್ನ ನುಗ್ಗಿಸ್ತಾ ಇದ್ದಾರೆ, ಬಾರ್ಡರ್ ಅಲ್ಲಿ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ Pakistan ಹಾಗೆ Afghanistan ದ ಮಧ್ಯೆ ಬಹಳ ದೊಡ್ಡದಾದಂತಹ ಒಂದು ಸಂಘರ್ಷ ಏರ್ಪಡುವಂತಹ ಸಾಧ್ಯತೆಗಳು ಕೂಡ ಬಹಳ ದಟ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಸ್ನೇಹಿತರೆ, Wakhan Corridor ಅನ್ನ Pakistan ವಶಪಡಿಸಿಕೊಳ್ಳೋದು ಒಂದು ರೀತಿಯಲ್ಲಿ ಜಿಯೋ ಪೊಲಿಟಿಕಲ್ ಚಾಲೆಂಜ್ ಅಂತಾನೆ ಹೇಳಬಹುದು. ಈಗ Pakistan ಸ್ವಲ್ಪ ನೆಮ್ಮದಿಯಲ್ಲಿ ಇರಬಹುದು, ಆದ್ರೆ ಏನಾದರೂ ತಾಲಿಬಾನ್ನ ನಾಯಕರಾಗಿರ್ಬೋದು, ತಾಲಿಬಾನ್ನಲ್ಲಿರುವಂತಹ ಅಲ್ಲಿನ ಜನರು Pakistan ದ ಮೇಲೆ ಗುರಿಯಾಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಟ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ Pakistan ಕ್ಕೆ ನೆಮ್ಮದಿ ಅನ್ನುವಂಥದ್ದು ಮರ್ತು ಬಿಡಬೇಕಾಗಿರುವಂತಹ ಸಾಧ್ಯತೆ ಇರುತ್ತೆ. ಇನ್ನು Wakhan Corridor Pakistan ವಶಪಡಿಸ್ಕೊಳ್ಳೋದು ಏನು ಸಾಧಾರಣದ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ Wakhan Corridor ಬಹಳ ವಿಶಾಲವಾಗಿ ಕೂಡ ಇದೆ. ಇನ್ನು ಈ ವರದಿ ಹೊರಗೆ ಬರ್ತಾ ಇದ್ದಂತೆ ಅಂತ ಏನು ಹೇಳಿದ್ರೆ Pakistan Wakhan Corridor ಅನ್ನು ವಶಪಡಿಸ್ಕೊಳ್ಳುತ್ತೆ ಅನ್ನುವಂತಹ ಸುದ್ದಿ ಹೊರ ಬರ್ತಾ ಇದ್ದಂತೆ ತಾಲಿಬಾನಲ್ಲಿ ಅಂದ್ರೆ Afghanistan ದಲ್ಲಿ ಒಂದು ರೀತಿಯಲ್ಲಿ ಹಲ್ಚಲ್ ಆಯ್ತು ಅಂತಾನೆ ಹೇಳಬಹುದು. ಅಲ್ಲಿನ ಜನರೆಲ್ಲರೂ ಕೂಡ ಹೌದಾ ಹೀಗಾಗ್ತಾ ಇದೆಯಾ, ನಮ್ಮ ನಾಯಕರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ವಲ್ಪ ಕೋಪಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ತಾಲಿಬಾನ್ ನಾಯಕರು ಇಲ್ಲ, ಹಾಗೆಲ್ಲ ಏನೂ ಆಗ್ತಾ ಇಲ್ಲ, ಅದೆಲ್ಲ ಸುಳ್ಳು ಸುದ್ದಿ, Pakistan ದವರು ನಮ್ಮ Wakhan Corridor ಬಳಿ ಕೂಡ ಬರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದರ ಕುರಿತು AK ಸ್ಟ್ಯಾನಿಕ್ಝೈ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ, ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಈ AK ಸ್ಟ್ಯಾನಿಕ್ಝೈ ಅವರು ಇದೀಗ ತಾಲಿಬಾನ್ Afghanistan ನಲ್ಲಿ ಫಾರಿನ್ ಮಿನಿಸ್ಟರ್ ಆಗಿದ್ದಾರೆ. ಈ ಸ್ಟ್ಯಾನಿಕ್ಝೈ ಇದಾರಲ್ವ, ಇವರು ಅಂದ್ರೆ ಡೆಪ್ಯೂಟಿ ಫಾರಿನ್ ಮಿನಿಸ್ಟರ್ ಆಗಿರುವಂತಹ ಒಬ್ಬ ನಾಯಕ ಅಂತಾನೆ ಹೇಳಬಹುದು. ಅಂದ್ರೆ ತಾಲಿಬಾನ್ ಸರ್ಕಾರ ಇರುವಂತಹ Afghanistan ದಲ್ಲಿ ಇವರಿಗೂ ಹಾಗೆ ಭಾರತಕ್ಕೆ ಒಂದು ಕನೆಕ್ಷನ್ ಇದೆ. ಯಾಕಂತ ಹೇಳಿದ್ರೆ ಇವರು ಭಾರತದಲ್ಲಿ ಸ್ಟಡಿ ಮಾಡಿದ್ದಾರೆ ಅನ್ನುವ ಕಾರಣಕ್ಕೆ. ಇವ್ರು ಏನ್ ಹೇಳಿದಾರೆ ಅಂತಂದ್ರೆ Pakistan ಕ್ಕೆ Afghanistan ದ ಮೇಲೆ ದಾಳಿ ಮಾಡಿ ಆ Wakhan Corridor ನ ವಶಪಡಿಸಿಕೊಳ್ಳುವಷ್ಟು ತಾಕತ್ತು ಇಲ್ಲ. ಯಾಕಂತ ಹೇಳಿದ್ರೆ ಅವರಲ್ಲೇ ತುಂಬ ಸಮಸ್ಯೆಗಳಿದೆ, ಆರ್ಥಿಕವಾಗಿ ಅವರಿಗೆ ತುಂಬ ಕಷ್ಟಗಳಿರುವ ಸಂದರ್ಭದಲ್ಲಿ ಅವ್ರು ಈ ರೀತಿಯಾಗಿ ಮಾಡಲ್ಲ ಅಂತ ಹೇಳಿ, ಅದು ಸಾಧ್ಯವೂ ಇಲ್ಲ ಅಂತ ಹೇಳಿ ಸ್ಟ್ಯಾನಿಕ್ಝೈ ಹೇಳಿದ್ದಾರೆ. ಇನ್ನು Pakistan ದ ರೆಕಾರ್ಡನ್ನು ತೆಗೆದು ನೋಡಿದ್ರೆ ಅವರಿಗೆ ಸೋಲೆ ಹೆಚ್ಚು ಅಂತಲೇ ಹೇಳಬಹುದು. ಇವರಿಗೆ ದೊಡ್ಡ ಸೋಲಾಯಿತು, 93,000 Pakistan ದವರು ಸರೆಂಡರ್ ಆದ್ರು. ಆದರೆ ಸ್ನೇಹಿತರೆ, ಈ ವಿಷಯ ಇದೆಯಲ್ವಾ, ಇದನ್ನು ಬಾಂಗ್ಲಾದೇಶ ಮರೆತು ಬಿಟ್ಟಿದೆ. ಆದರೆ ಇದನ್ನು ನೆನಪು ಮಾಡಿಸ್ತಾ ಇರೋರು Afghanistan ದವರು, ಅಂದರೆ ತಾಲಿಬಾನ್ ನಾಯಕರು. ಅದು ಕೂಡ ಏನಂತ ಹೇಳಿದ್ರೆ Pakistan ದಂತಹ ದೇಶಕ್ಕೆ ಅವ್ರು ನೆನಪು ಮಾಡ್ತಾ ಇದ್ದಾರೆ. ಆದರೆ ಏನಂತ ಹೇಳ್ತಾರೆ, ಭಾರತಕ್ಕೆ ಹತ್ತಿರ ಇದ್ದಂತಹ ಬಾಂಗ್ಲಾದೇಶ ಅದನ್ನು ಮರೆತು ಬಿಟ್ಟಿದೆ. ಇಂತಹ ಪರಿಸ್ಥಿತಿ ನೋಡಿ. ಇನ್ನು Pakistan ಇದೆಯಲ್ವಾ, ಇದೇ ಮೊದಲ ಬಾರಿಗೆ ಈ ರೀತಿಯಾಗಿ ದಾಳಿ ಮಾಡಿ ವಶಪಡಿಸ್ಕೊಳ್ಳುವಂತಹ ಯೋಚನೆ ಮಾಡಿರೋದಲ್ಲ. ಈ ಹಿಂದೆ ಕೂಡ ಆ ರೀತಿಯಾದಂತಹ ಯೋಚನೆಯನ್ನು ಮಾಡ್ತು. ಆದರೆ Pakistan ಕ್ಕೆ ಬಹಳ ದೊಡ್ಡ ಸೋಲಾಯಿತು ಅಂತ ಹೇಳಿ ತಾಲಿಬಾನ್ ಸರ್ಕಾರದ ಡೆಪ್ಯೂಟಿ ಫಾರಿನ್ ಮಿನಿಸ್ಟರ್ ಹೇಳಿದ್ದಾರೆ. ಹಾಗಾಗಿ ನೀವು ಏನಾದರೂ Wakhan Corridor ಕಡೆಗೆ ನಿಮ್ಮ ಕಣ್ಣನ್ನು ಹಾಕಿದ್ರೂ ಕೂಡ Afghanistan ದಲ್ಲಿರುವಂತಹ ತಾಲಿಬಾನ್ ಸರ್ಕಾರ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಸ್ಟ್ಯಾನಿಕ್ಝೈ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಆದರೆ ಸ್ನೇಹಿತರೆ, Afghanistan ಆಗಿರಬಹುದು ಅಥವಾ ಅಲ್ಲಿನ ತಾಲಿಬಾನ್ ಸರ್ಕಾರ ಆಗಿರಬಹುದು, Pakistan ಏನು ಈಗ ವಖಾನ್ ಬಾರ್ಡರನ್ನು ವಶಪಡಿಸಿಕೊಳ್ಳುವ ಥ್ರೆಟನ್ನು ಹಾಕ್ತಾ ಇದೆಯಲ್ವಾ, ಏನು ಭಯವನ್ನು ಹುಟ್ಟಿಸ್ತಾ ಇದೆಯಲ್ವಾ, ಅದನ್ನು ಲೈಟಾಗಿ ತೆಗೆದುಕೊಳ್ಳುವಂತಹ ಒಂದು ಚಾನ್ಸನ್ನು ಇಟ್ಕೊಳ್ಬಾರ್ದು, ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕಂತ ಹೇಳಿದ್ರೆ Pakistan ಈಗ ತುಂಬ ಪ್ಲ್ಯಾನಿಂಗ್ ಆಗಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದೆ. ಹಾಗಾಗಿ Pakistan ದ ಆರ್ಮಿ ಮುಖ್ಯಸ್ಥ ಆಸಿಫ್ ಮುನೀರ್ ಅವರು Thajakistan ಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿನ ನಾಯಕನನ್ನು ಭೇಟಿಯಾಗಿ ನಾವು ಏನು ಮಾಡಬಹುದು, ಏನು ಮಾಡಬೇಕು ಅನ್ನುವಂತಹ ಪ್ಲ್ಯಾನನ್ನು ತುಂಬ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Pakistan ಏನು ಮಾಡಲ್ಲ ಅಂತ ಹೇಳಿ ತಾಲಿಬಾನ್ ಅಥವಾ Afghanistan ಸುಮ್ಮನೆ ಕೂರಬಾರ್ದು. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಕೂರ್ತು ಅಂತ ಆದರೆ ಒಂದಾ Thajakistan ಹಾಗೆ Pakistan ಒಟ್ಟಾಗಿ Wakhan Corridor ನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಳ್ಬಹುದು, ಇಲ್ವೇ ವಖಾನ್ ಬಾರ್ಡ್ನ ಒಂದಷ್ಟು ಭಾಗಗಳನ್ನಾದರೂ ವಶಪಡಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಹೀಗಾಯಿತು ಅಂತ ಅಂದರೆ Afghanistan ದ ಪ್ರಮುಖ ಭಾಗವೇ ಕೈ ಬಿಟ್ಟು ಹೋದಂತೆ ಆಗುತ್ತೆ. ನೀವೊಂದು ಪ್ರಶ್ನೆ ಕೇಳಬಹುದು, ಈಗ ನಿಜವಾಗ್ಲೂ Pakistan ಕ್ಕೆ ಅಷ್ಟು ಧೈರ್ಯ ಇದೆಯಾ, ಮಾಡುತ್ತಾ ಹಾಗೆ ಬೇರೆ ದೇಶದ ಒಂದು ಭಾಗವನ್ನು ವಶಪಡಿಸ್ಕೊಳ್ಳುತ್ತಾ ಅಂತ ನೀವು ಕೇಳಬಹುದು. ನೀವು ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ, POK ಯಾರ್ದು? POK ನಮ್ಮದೇ, ನಮ್ಮ ಭಾರತದೇ. ಆದರೆ ಇದನ್ನು ಅಂದರೆ Pakistan ಆಕ್ರಮಿತ ಕಾಶ್ಮೀರ ಅಂತ ಹೇಳಿಬಿಟ್ಟು ನಮ್ಮ ಕಾಶ್ಮೀರದ ಒಂದಷ್ಟು ಭಾಗವನ್ನು ಇಟ್ಕೊಂಡಿಲ್ವಾ? ಹಾಗಾಗಿ Pakistan ಕ್ಕೆ ಏನಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಅದು ತನ್ನ ಫ್ಯೂಚರನ್ನು ನೋಡಲ್ಲ, ಫ್ಯೂಚರಲ್ಲಿ ಏನಾಗಬಹುದು ಅಂತ ಯೋಚನೆ ಮಾಡಲ್ಲ. ಸದ್ಯಕ್ಕೆ ಇನ್ನೊಂದು ದೇಶಕ್ಕೆ ಸಮಸ್ಯೆ ಕೊಡಬೇಕು, ನಾನು ಗುರುತಿಸ್ಕೊಳ್ಬೇಕು ಅನ್ನುವಂತಹ ಆಲೋಚನೆಯಲ್ಲಿ ಇದೆ. ಸ್ನೇಹಿತರೆ, ಇನ್ನು ನಮ್ಮ ಭಾರತ ಇದೆಯಲ್ವಾ, Pakistan ಕ್ಕಿಂತ ಮಿಲಿಟ್ರಿಯಲ್ಲಿ ತುಂಬ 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 ಸ್ಟ್ರಾಂಗ್ ಇದೆ ಅಂತಲೇ ಹೇಳಬಹುದು, ಬಹಳಷ್ಟು ಮುಂದುವರೆದಿದೆ. ಆದರೂ ಕೂಡ ನಾವು POKನ ಸದ್ಯಕ್ಕೆ ವಶಪಡಿಸಿಕೊಳ್ಳುವಂತಹ ಒಂದು ಸ್ಥಾನದಲ್ಲಿ ಅಥವಾ ಒಂದು ಸ್ಥಿತಿಯಲ್ಲಿ ನಾವು ಇಲ್ಲ ಅಂತಾನೆ ಹೇಳಬಹುದು. ಇನ್ನು ಏನಂತ ಹೇಳಿದ್ರೆ ಆಸಿಫ್ ಮುನೀರ್ ಅವರ ಒಂದು ಪ್ರಭಾವ Pakistan ದಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. Afghanistan ದಲ್ಲಿ ಏನಾದರೂ ಈ ರೀತಿ ಅಟ್ಯಾಕ್ ಮಾಡಿ ಅದನ್ನು ವಖಾನ್ ಕಾರಿಡಾರನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ನಡೆಸಿದ್ರೆ ಆಸಿಫ್ ಮುನೀರ್ ಅವರ ಒಂದು ಪ್ರಭಾವ ಅಥವಾ ಪ್ರಭಾವಳಿ ಇದೆಯಲ್ವಾ, ಅದು Pakistan ದಲ್ಲಿ ಇನ್ನೂ ಹೆಚ್ಚಾಗಬಹುದು. ಹಾಗಾಗಿ ಆಸಿಫ್ ಮುನೀರ್ ಇದರ ಕುರಿತು ಕೂಡ ಯೋಚಿಸುವಂತಹ ಸಾಧ್ಯತೆ ಇದೆ. ಏನಾದರೂ ಒಂದು ವೇಳೆ ವಶಪಡಿಸಿಕೊಳ್ತೆ ಆಯಿತು ಅಂತ ಆದರೆ, ಆಗಲೇ ಹೇಳ್ದಂತೆ ತಾಲಿಬಾನ್ ನೋಡುವಷ್ಟು ನೋಡುತ್ತೆ. ಅಲ್ಲಿನ ಜನರಿಗೂ ಕೂಡ ಕೋಪ ಸ್ಫೋಟಗೊಂಡು Pakistan ದ ಜನರ ಮೇಲೆ ದಾಳಿ ಮಾಡುತ್ತೆ. Pakistan ದಲ್ಲಿ ಇರೋರೆಲ್ಲರೂ ಕೂಡ ಕೆಟ್ಟವರಲ್ಲ, ಇರುವವರೆಲ್ಲರೂ ಕೂಡ ಒಳ್ಳೆಯವರಲ್ಲ. ಹಾಗಾಗಿ ಅಲ್ಲಿರುವಂತಹ ಮುಗ್ಧ ಜನರಿಗೂ ಕೂಡ ಇದರಿಂದ ಸಮಸ್ಯೆ ಆಗುವಂತಹ ಸಾಧ್ಯತೆ ಖಂಡಿತ ಇದೆ. ಹಾಗಾಗಿ Pakistan ದಲ್ಲಿರುವಂತಹ ಇಂಟರ್ನಲ್ ಸರ್ಕಾರ ಆಗಿರಬಹುದು, ಯಾರಾದರೂ ತಜ್ಞರು ತಿಳಿದವರು Pakistan ಈ ರೀತಿಯಾಗಿ ಮಾಡೋದು ತಪ್ಪು, ಗಡಿಗಳನ್ನು ವಶಪಡಿಸ್ಕೊಳ್ಳೋದು ಅತ್ಯಂತ ಒಳ್ಳೆಯ ಉತ್ತಮವಾದಂತಹ ನಿರ್ಧಾರ ಅಲ್ಲ ಅಂತ ಹೇಳಿದ್ರು Pakistan ಏನಾದರೂ ಅದನ್ನು ಒಪ್ಕೊಂಡ್ರೆ ಒಳ್ಳೇದು ಅಂತಲೇ ಹೇಳಬಹುದು. ಆದರೆ Pakistan ಯಾರ ಮಾತನ್ನು ಕೇಳುತ್ತೆ ಅನ್ನೋದು ನಂಬಕ್ಕಾಗಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೆಲ್ಲ ಡೆವಲಪ್ಮೆಂಟ್ಗಳಾಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಭಾರತಕ್ಕೆ ಯಾಕೆ ಅಂದರೆ, ಭಾರತಕ್ಕೆ ಇದರಿಂದ ಏನು ಅಪಾಯ ಅಂತ ಹೇಳಿದ್ರೆ, ಭಾರತ ತಾಲಿಬಾನ್ ಅಥವಾ ತಾಲಿಬಾನ್ ಅನ್ನೋದಕ್ಕಿಂತ Afghanistan ವನ್ನು ತನ್ನ ನೆರೆಯ ದೇಶ ಅಂತ ಹೇಳ್ಕೊಳ್ಳುತ್ತೆ. ಹಾಗಾಗಿ ನೆರೆಯ ದೇಶದಲ್ಲಿ ಏನಾದರೂ ಈ ರೀತಿ ಸಮಸ್ಯೆಗಳಾದರೆ ಭಾರತಕ್ಕೆ ಕೂಡ ಇಂಡೈರೆಕ್ಟಾಗಿ ಸಮಸ್ಯೆ ಖಂಡಿತ ಆಗುತ್ತೆ. ಇನ್ನು Afghanistan ದಲ್ಲಿರುವಂತಹ ತಾಲಿಬಾನಿಗಳು ಭಾರತದ ಜನರನ್ನ ಬಹಳ ಇಷ್ಟಪಡ್ತಾರೆ, ಉತ್ತಮ ರೀತಿಯಲ್ಲಿ ಮಾತನಾಡ್ತಾರೆ. ನೀವು ನೋಡಿರಬಹುದು, ಡಾಕ್ಟರ್ ಬ್ರೋ ಆಗಿರಬಹುದು, ಬೇರೆ ಬೇರೆಯವರು ತಾಲಿಬಾನ್ಗೆ ಹೋದಾಗ ಅಲ್ಲಿನ ಜನರು ಅವರನ್ನ ಯಾವ ರೀತಿಯಾಗಿ welcome ಮಾಡಿದ್ರು, ಯಾವ ರೀತಿಯಾಗಿ ಅವ್ರ ಜೊತೆಗೆ ಮಾತನಾಡಿದ್ರು ಅಂತ ಹೇಳಿ. India India ಅಂತ ಹೇಳ್ತಾ ಇದ್ದಂತೆ ಅಲ್ಲಿನ ಜನರು ಶೇಕ್ ಹ್ಯಾಂಡ್ ಮಾಡಿದ್ದಾರೆ, ಉತ್ತಮ ರೀತಿಯಲ್ಲಿ ಮಾತನಾಡಿದ್ದಾರೆ. ಹಾಗಾಗಿ ಭಾರತದ ಜೊತೆಗೆ ಉತ್ತಮ ಸಂಬಂಧ ಹೊಂದಿರುವಂತಹ, ಉತ್ತಮ ಸಂಬಂಧ ಅನ್ನೋದಕ್ಕಿಂತ ತಾಲಿಬಾನ ಜನರಿಗೆ ಭಾರತದ ಮೇಲೆ ಅಭಿಮಾನ ಇದೆ. ಹಾಗಾಗಿ ಈ ರೀತಿಯಾಗಿ ಆದರೆ ಭಾರತಕ್ಕೂ ಕೂಡ ಸಮಸ್ಯೆ ಅಂತಲೇ ಹೇಳಬಹುದು. ಆದರೆ ಈ ರೀತಿಯಾದ ನಿರ್ಧಾರವನ್ನು Pakistan ತೆಗೆದುಕೊಳ್ಳುವ ಮುಂಚೆ ಬೇರೆದೇ ಆದ ಡೆವಲಪ್ಮೆಂಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ.